ಮಹಾಪ್ರಭು, ನೀವೇನಿಲ್ಲಿ?
ಹಲೋ ಲೋ, ಏನೋ ನಿಂದು? ಮಜಾ, ಮೊನ್ನೆ 7 ರೂಪಾಯಿ ಕೊಟ್ಬಿಟ್ಟು ಒಂದ್ ವಿಸಿಲ್ ತಗೊಂಬಂದೆ. 7 ಮಿನಿಟ್ ಕೊಟ್ಟಿದ್ ವರ್ಕೆ ಆಯ್ತಾ ಇಲ್ಲ. ಏನ್ ರೀಸನ್ ಅಂತಾನೆ ಗೊತ್ತಾಯ್ತಿಲ್ಲ. ಆಯ್ತು ಬಿಡ. ನೋಡ್ದೆ, ಮ್ಯಾಚ್ ಹೆಂಗ್ ಹೊಡೆದ್ವಿ? ಹೋಮ್ ಗ್ರೌಂಡ್ ಕರ್ಸಿ ವರ್ಕ್ ಕಳ್ಸಿದೀವಿ. ಸಾಮಾನ್ ಲಾಸ್ಟ್ ಬಾಲ್, ಲಾಸ್ಟ್ ಬಾಲ್ ವರ್ಗೂ ನಿಮ್ ಬೀಜ ಬಾಯಿಗೆ ಬರ್ಸಿದೀವಿ. ಅದು ಕರೆಕ್ಟ್. ಆ ಶಫರ್ಡ್ ಒಬ್ಬ ಇಲ್ಲ ಅಂದ್ರೆ ನಿಮ್ನ 180ಗೆ ಮುಗಿಸಿ ಆರಾಮಾಗಿ ಚೇಸ್ ಮಾಡಿ ಗೆದ್ಬಿಟ್ಟು ಹೋಗ್ತಿದ್ವಿ. ಹೆಂಗೆ ಹೆಂಗೆ ನಮ್ ಬ್ಲಾಕ್ ಡ್ರ್ಯಾಗನ್ ಇಂತ ಟೈಮ್ ಬೇಕಾಗ್ತಾನೆ ಅಂತಾನೆ ಕೊನೆಯವರೆಗೂ ಇಟ್ಕೊಂಡಿದ್ದು. ಡ್ರ್ಯಾಗನ್ ಎಂಟ್ರಿ ಕೊಡ್ತಾ ಇದ್ದಂಗೆನೆ ನಿಮ್ ಕಲೀಲು ಕೆಳಗಡೆ ಗಲಗಲ ಅನ್ಸಿ ಸಿಕ್ಸ್ ಫೋರ್, ಸಿಕ್ಸ್ ಫೋರ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏ, ಆದ್ರೂ ಏನ್ ಕ್ಯಾಚ್ ಗಳು ನಿಮ್ದು ನಿನ್ನೆ! ನಾಲ್ಕಕ್ ನಾಲ್ಕ್ ಕ್ಯಾಚ್ ಸಕ್ಕತ್ತಾಗಿ ಹಿಡಿದ್ಬಿಟ್ರಿ. ಅದು ಲಾಸ್ಟ್ ಅಲ್ಲಿ ನಿಮ್ ಬಾಸ್ ವಿರಾಟ್ ಕೊಹ್ಲಿ ಹಿಡಿದಿದ್ ಕ್ಯಾಚೇ ಮಸ್ತು. ಏ, ಅದು ಏನ್ ಗೊತ್ತಾ ಶಿಷ್ಯ, ಸಿಂಪಲ್ ಆಗಿ ಮ್ಯಾಚ್ ಮುಗಿಸ್ಬಿಟ್ರೆ ಏನ್ ಮಜಾ ಇರುತ್ತೆ? ಆಡಿಯನ್ಸ್ ಬಾಯಿಗೆಲ್ಲ ಬೀಜ ಬರ್ಸಿ, ನಿಮ್ಗೂ ಇನ್ನೇ ನೀವೇ ಗೆಲ್ತೀರಾ, ನೀವೇ ಗೆಲ್ತೀರಾ ಅನ್ನೋ ಹೋಪ್ ಕೊಟ್ಟಿ ಲಾಸ್ಟ್ ಅಲ್ಲಿ ತಿಗ ಹೊಡೆಯೋದ್ರಲ್ಲೇ ಮಜಾ. ಆದ್ರೂ ನೀನ್ ಏನೇ ಹೇಳಪ್ಪ, RCB fans ಯಾವತ್ತಿದ್ರು ಲಾಯಲ್. ಸೂಪರ್ ಬಾಲರ್ ನಮ್ ಯಶ್ ದಯಾಳು.
Too many thoughts on my mind, I can't sleep at night, so I just keep writing. I don't need no help, I don't need a
hello, ನಿಮ್ಮ ಹೆಸರು? ನನ್ನ ಹೆಸರು ಭೀಮು ಅಂತ. ನಿಮ್ಗೆ ಲವ್ ಏನಾದ್ರು ಇದೆಯಾ? ಮೊದಲು ಇತ್ತು, ಆದ್ರೆ ಇವಾಗಿಲ್ಲ. ಬ್ರೇಕಪ್ ಆಯ್ತಾ? ನಿಮ್ಮ ಹುಡುಗಿಗೆ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಪ್ರೀತಿ ಇಲ್ಲ ಅಂದ್ರೆ ಮೊದಲೇ ಹೇಳ್ಬೋದಿತ್ತು. ನನ್ನ ಹೆಂಡತಿಗೆ ಹೇಳೋ ಅವಶ್ಯಕತೆ ಏನಿತ್ತು? ಎಷ್ಟು ಕಷ್ಟಪಟ್ಟು ಬೆಳ್ಳಗಾಗಿದೆ ಗೊತ್ತಾ? ನಾನು ಚಳಿಗಾಲದಲ್ಲಿ ನಕ್ಕನ್ ಚಂದ್ರನ್ಗಿಂತ ಕಲರ್ ಇದ್ದೆ. ಈ ಬಿಸಿಲು ಬರ್ತಿದಂಗೆ ಮತ್ತೆ ಕಪ್ಪಗಾಗೋದೆ ಗುರು. ಈಗ ಅದೇ ಚಂದ್ರ ಬಂದ್ರೆ ಯಾರಿಗೂ ಕಾಣೋದೇ ಇಲ್ಲ ಗುರು ನಾನು. ಲೋ ಮಚ್ಚ, ನಾನೊಂದ್ ಹೇಳ? ಹೇಳು. ನಿಂಗೊಂದ್ ಗರ್ಲ್ ಫ್ರೆಂಡ್ ಇಲ್ವಲ್ಲೋ, ಅದೆಂಗೋ ಖುಷಿಯಾಗಿದ್ಯಾ? ಮಚ್ಚ, ನಿಂಗೂ ಇಲ್ವಲ್ಲೋ, ಅದಕ್ಕೆ ಕಣೋ.
ಹಾ, ಹೇಳ್ರಿಪ್ಪ, ಈ ಸತಿ ಗಣಪತಿಗೆ ಏನೇನ್ ಮಾಡ್ಬೇಕಂತ ಮಾಡ್ರಿ? ಅಧ್ಯಕ್ಷರ, ಈ ಸತಿ 10 ಫೂಟಿನ ಗಣಪತಿ ತರೋಣ್ರಿ. ಹೋದ ಸತಿ ಮಗಲಿನ ಓಣ್ಯಾನವ್ರು ಬಾಳ್ ಜಿಗ್ದಾಡ್ರಿ. ಈ ಸತಿ ಅವ್ರ ಓಣ್ಯಾಗ ನಮ್ದ ಹವಾ ಆಗ್ಬೇಕ್ರಿ. ಮತ್ ಈ ಸತಿ ನಾಕ್ ಬೇಸ ನಾಕ್ ಟಾಪ್ದು ಡಿಜೆ ತರೋಣ್ರಿ. ಮತ್ತ ಡ್ಯಾನ್ಸ್ ಮಾಡಾಕ್ ಹುಡುಗ್ಯಾರ್ ಬೇಕ್ರಿ. ಮತ್ತ ಹುಕ್ಕೆದ್ ಕುಳ್ಳಿ, ಅಟ್ಟೆಲ್ ಬಾಂಬ, ಸರ್ಕ್ ಸರ, ಅಟ್ಟು ಪಟಾಕ್ಷಿ ನಾನ ಹಚ್ಚಾರ್ರಿ. ಮತ್ತ ಈ ಸತಿ ಅನ್ನ ಪ್ರಸಾದಕ್ಕ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾರ ಮಾಡ್ಸುನ್ರಿ. ಮತ್ತ ಓಣ್ಯಾಗಿನ ಸಣ್ಣ ಹುಡುಗರಿಗೆ ಗಣಪತಿ ಬಪ್ಪ ಮೋರ್ಯ ಅತ್ತೆ ತಲಿ ಕಟ್ಕೊಳಕ ಪಟ್ಟಿ ಕೊಡುನ್ರಿ. ಮತ್ತ ಅಟ್ಟು ಕಮಿಟಿ ಹುಡುಗರಿಗೆ ಟೀ ಶರ್ಟ್ ಮಾಡ್ಸುನ್ರಿ. ಮನಿ ಮನಿಗೆ 1000 ರೂಪಾಯಿ ಪಟ್ಟಿ ಹಾಕ್ಬೇಕ್ರಿ. ಯಾರ್ ಹಾಕಂಗಿಲ್ಲ ಅವ್ರಿಗೆ ಅನ್ನ ಪ್ರಸಾದಕ್ಕ ಕರೀದ್ಬ್ಯಾಡ್ರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮತ್ತ ಹುಕ್ಕೆದ್ ಕುಳ್ಳಿ, ಅಟ್ಟೆಲ್ ಬಾಂಬ, ಸರ್ಕ್ ಸರ, ಅಟ್ಟು ಪಟಾಕ್ಷಿ ನಾನ ಹಚ್ಚಾವ್ರಿ. ಮತ್ತ ಅಟ್ಟು ಪಟಾಕ್ಷಿ ನೀನ ಹಚ್ಚಿದ್ರ ನಾವ್ ಬಡಿಗೆ ಅಲ್ಗಾಡ್ಸ್ಬೇಕನ ಇಲ್ಲಿ? ಏ, ನೀ ಗುಲಾಲ್ ಹಾರ್ಸು ಹೋಗು ಗುಂಡೆ. ಹಾಸತೆ ಪಟಾಕ್ಷಿನು ನೀನ ಹಚ್ಚಿ, ಗುಲಾಲು ನೀನ ಹಾರಿಸಿ, ನಾವೇನ್ ಬಡಿಗೆ ಅಲ್ಗಾಡ್ಸ್ಬೇಕೇನ್ ಇಲ್ಲಿ? ನಾವು 1000 ರೂಪಾಯಿ ಹಾಕಿವ್. ಈ ಸತ್ಯ ನಿಂದ ಏನೋ ನಡೆಯಂಗಿಲ್ಲ ಅವ. ಹೌದು, ನಾನ ಹಚ್ಚಾವ. ಏನ್ ಮಾಡೋದಿ? ನಮ್ಮ ಹುಡುಗಿ ಮುಂದ್ ನಾದ ಹೋಗ್ಬೇಕ. ಏನ್ ಮಾಡೋದಿನಿ? ಏ ಏ ತಮಾಗೌಡ್ರಿ, ಚಂದನೋ ಇದ. ಎಲ್ಲಾರು ಒಂದ ಓಣ್ಯಾನವ್ರಾಗಿ ಜಗಳ ಆಡುದ. ನೀವೇನ್ ಹೇಳ್ತೀರಿ? ಎಲ್ಲಾ ತರುನು, ಎಲ್ಲಾ ಮಾಡುನು. ಈ ಸತಿ ಗಣಪತಿ ವಿಜೃಂಭಣೆಯಿಂದ ಆಚರಿಸುನು. ಸರಿಲೇ ಇಸ್ಕಿ ಮಾಕ, ಶ್ರಾವಣ ಐತಿ, ಕಟಿಂಗ್ ಮಾಡಿಸ್ಬ್ಯಾಡ್ರಿ, ಚಿಕನ್ ತಿನ್ಬ್ಯಾಡ್ರಿ ಅಂದ್ರ ಮುದ್ದಮ್ ತಿಂದ್ ಬಂದಿ. ನಡಿಲೆ ನಿಮ್ಮವ್ರ, ಇನ್ನೊಮ್ಮೆ ಮನ್ಯಾಗ ಹೆಚ್ಚಿ ಇಟ್ಟಿದ್ದೀರಿ. ಕಾಲ್ಮರಿ ತಗೊಂಡ್ ಹೊಡಿ ಅಂದನ. ನಡಿಲೆ ನಿಮ್ಮವ್ರ, ಇನ್ನೊಮ್ಮೆ ಮನ್ಯಾಗ ಏನಾರ ಹೆಜ್ಜೆ ಇಟ್ರ ಕಾಲಕ್ಕೆ ಹಿಡಿತ ನಿಮ್ಮ ಇಸ್ಕಿ ಮಾಕ. ನೋಡುವ ನೋಡ, ನಿನ್ ಮಗನ ಎಟ್ ಪ್ರೀತಿಲೆ ಬೆಳೆಸಿದ್ಲೆ. ಶ್ರಾವಣ ಐತಿ, ಚಿಕನ್ ತಿನ್ಬೇಡ ಅಂದ್ರು ಮುದ್ದಮ್ಮ ಚಿಕನ್ ತಿಂದು ಬರುದ. ಮನ್ಯಾಗ ಹೇಳಾರು ಇಲ್ಲ ಕೇಳಾರು ಇಲ್ಲ ಅಂತ ನಡಿಸ್ಯಾ ನೀವು ಮಗ. ನೋಡ್ ಎಷ್ಟ್ ದೊಡ್ಡವಾಗ್ಯಾನ. ನಮಗ್ ಕಾಣ್ಲಾರ್ದಂಗ ಚಿಕನ್ ತಿಂದು ಬರ್ತಾನು, ಸೈಡ್ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತಾನ. ಇನ್ನು ಕೆಳಗಿನು ಇಸ್ಕಿ ಮಾಕ, ಮತ್ NS ಗಾಡಿ ಬೇಕತ್ತಿ ಇವಂಗ. ಮನ್ಯಾಗ ಹೇಳಾರಿಲ್ಲ ಕೇಳಾರಿಲ್ಲ, ಇಸ್ಕಿ ಮಾಕ. ಅಪ್ಪರಿ, ನೀವ್ ಹೇಳೋದ್ ಕರೆ ಐತ್ರಿ. ನಾ ಮಾಡಿದ್ ತಪ್ಪಾಗೈತ್ರಿ. ನಾ ಚಿಕನ್ ತಿಂದುನು ಕಟಿಂಗು ಮಾಡ್ಸಿನ್ರಿ. ಆದ್ರ ನೀವು ಮುದೋಳೆ ಒಂದಾಗ AC ರೂಮ್ನ್ಯಾಗ ಕುತ್ಕೊಂಡ ಚಿಕನ್ ಕೊಲ್ಲಾಪುರಿ, ಡ್ರೈ ಚಿಕನ್, ಅಂಡಾ ಕರಿ, ಮಟನ್ ಸುಕ್ಕ, ಮತ್ ಮ್ಯಾಗ ದಮ್ ಬಿರಿಯಾನಿ ತಗೊಂಡ್ ತಿನ್ನಾಕತ್ತದ್ ನಾ ಏನ್ ನೋಡಿಲ್ಲತ್ ಮಾಡ್ರಿ ಅಣ್ಣ? ಇದನ್ನೆಲ್ಲಾ ತಿಂದ ಕಿಶಿಂದ 500 ರೂಪಾಯಿ ಬಾಕಿ ಹಚ್ಚಿ ಬಂದಿರಿ. ಅದನ್ನ ನಾ ಕೊಟ್ಟು ಬಂದನ. ಆ ತಡ್ರಿ, ನಿಮ್ ಬಾಕಿ ಕೊಟ್ಟದ್ ನಂದ ತಪ್ಪಾಗೈತಿ. ನಾ ಬರ್ತೇನ್ರಿ ಏನ.
Hello, good morning sir.
ಹಾ, ಗುಡ್ ಮಾರ್ನಿಂಗ್. ಹೇಳಿ ಜೀವನ್.
ಸರ್, ನನ್ನ ನೈಟ್ ಆಕ್ಸಿಡೆಂಟ್ ಆಗ್ಬಿಡ್ತು. ಸತ್ತು ಸ್ವರ್ಗಕ್ಕೆ ಬಿಟ್ಟಿದ್ದೀನಿ. ಹಂಗಾಗಿ ಜಾಬ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಸರ್.
ಅಲ್ಲಪ್ಪ, ಮಂತ್ ಎಂಡ್ ಕೆಲಸ ಜಾಸ್ತಿ ಇರುತ್ತೆ. ಫಸ್ಟ್ ಆಫ್ ಆಲ್ ನಿಂಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು?
ಪರ್ಮಿಷನಾ ಸರ್? ಪರ್ಮಿಷನ್ ಕೇಳೋ ಯಾರಾದ್ರು ಸಾಯ್ತಾರೆ?
ಅಲ್ಲಪ್ಪ, ನಾನು ಹಂಗೆ ಹೇಳ್ತಿಲ್ಲ. ಫಸ್ಟ್ ಆಫ್ ಆಲ್ ನೀನ್ ನೋಟಿಸ್ ಮಾಡ್ಬೇಕು, ಆಗ್ಲೇ ತಾನೇ ನಿಂಗೆ ಸಂಬಳ ಸಿಗೋದು.
ಅಲ್ಲ ಸರ್, ನಾನು ಹೇಳ್ತಾ ಇದ್ದ ಅರ್ಥ ಆಗ್ತಾ ಇದೆಯಾ? ನಾನು ಸತ್ತು ಸ್ವರ್ಗಕ್ಕೆ ಬಂದಿದ್ದೀನಿ.
ಇಲ್ಲಿ ಅದೇ ಅಪ್ಪ ರೂಲ್ಸು. ಪ್ರಾಪರ್ ಆಗಿ ಯಾರ್ಯಾರು ಇನ್ಫಾರ್ಮ್ ಮಾಡಿಸ್ಬೇಕು, ಇದಾರೆ ನೋಟಿಸ್ ಮೇಲ ಮಾಡಬೇಕು. ಪೇಪರ್ ಹಾಕಿದ್ಯಲ್ವಾ?
ಪೇಪರ್ ಹಾಕ್ಬಿಟ್ಟು ಸಾಯ್ಬೇಕಾ? ಇದೇನ್ ಸೂಸೈಡ್ ಸರ್? ಆಕ್ಸಿಡೆಂಟ್, ಸೂಸೈಡ್ ಅಲ್ಲ, ಆಕ್ಸಿಡೆಂಟ್.
ಇವಾಗ ಏನ್ ಮಾಡು, ಮೇಲ್ ಹಾಕ್ಬಿಡು, ನಾನು ಇನ್ಮೇಲೆ ಕೆಲ್ಸಕ್ಕೆ ಬರಲ್ಲ ಅಂತ.
ನಾನೇ ಮೇಲ್ ಹೋಗಿದ್ದೀನಿ, ಏನಿಗೆ ಮೇಲ್ ಹಾಕ್ಬೇಕಂತೆ? ಸೈಕೋ ನನ್ ಮಗ. ಸತ್ರುನು ನೆಮ್ಮದಿಯಾಗಿ ಇರಕ್ ಬಿಡ್ತಿಲ್ಲಲ್ಲ ಈ ಮ್ಯಾನೇಜರ್ ಮುದೇವಿಗಳು. ಥು.